Hi friends, welcome back to my YouTube channel. ಇದು ನನ್ನ ಸೋಮವಾರದ ವ್ಲಾಗು. ಸೋಮವಾರ ವಾರ ಸ್ವಲ್ಪ ಬೇಗೆದ್ದು ಸ್ವಲ್ಪ ಮನೆ ಕೆಲಸ ಎಲ್ಲ ಇತ್ತು ಅಂತೇಳಿ ಎಲ್ಲ ಮಾಡ್ತಾಯಿದ್ದೆ. ಸೊ ಚೇರ್ಗಳೆಲ್ಲ ಬ್ಯಾಲೆನ್ಸ್ ಇತ್ತು, ಚೇರ್ಗಳೆಲ್ಲ ತೊಳಿಬೇಕಿತ್ತು. ಸೊ ವರ್ಷ ಪೂರ್ತಿ ಕೂತು ಕೂತು ಎಲ್ಲ ಹಾಳಾಗಿರುತ್ತೆ. ಸೊ ನೀಟಾಗಿ ಅವಾಗವಾಗ ಒರೆಸ್ತಾ ಇರ್ತೀವಿ, ಬಟ್ ಸೋಪಾಗಿ ತೊಳೆದಿರಲ್ಲ. ಸೊ ಇವತ್ತೆಲ್ಲ ನೀಟಾಗಿ ಸೋಪಾಗಿ ತೊಳೆದಿಡೋಣ ಅಂತೇಳಿ ಎಲ್ಲ ಸೋಪಾಗಿ ತೊಳೆದಿಟ್ಟು ನೀಟಾಗಿ ಬಾಗಿಲು ತೊಳೆದು ರಂಗೋಲಿ ಬಿಟ್ಟು ಒಳಗಡೆ ಬಂದೆ. ಒಳಗಡೆ ಬಂದಾಗ ಇನ್ನೂ ಒಂದು ಕೆಲವೊಂದಷ್ಟು ಬೇಡದಿರೋ ಐಟಮ್ಸ್ ಎಲ್ಲ ತೆಗೆದು ಮೇಲಾಕ್ತೆ. ಇನ್ನು ಮೊನ್ನೆ ನಾನು ಪೇಪರ್ನ ಉನಿ ಹಾಕಿದ್ದೆ. ಪೇಪರ್ ಜೊತೆಗೆ ಮೆಂತ್ಯ, ಪೇಪರು ಮೆಂತ್ಯ ಎರಡೂ ಒನ್ ಡೇ ಪೂರ್ತಿ ಚೆನ್ನಾಗಿ ನೆನೆಸಿ ಅದನ್ನು ನುಣ್ಣಗೆ ರುಬ್ಬಬೇಕು. ಈ ಒಂದು ಏನಿದೆ ಹಿಟ್ಟನ್ನ ನಾವು ಮಿಕ್ಸಿಲಿ ರುಬ್ಬೋಕ್ಕಿಂತ ಒಳಕಲ್ಲಲ್ಲಿ ರುಬ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ನೋಡಿ, ಈ ಥರ ಚಿಬ್ಲು ಮರ ಕುಕ್ಕೆಗಳೇನಿರುತ್ತೆ, ಸೊ ಅದಕ್ಕೆಲ್ಲ ಇದನ್ನು ನೀಟಾಗಿ ಹಾಕಿ ಒಣಗಿಸಿಟ್ರೆ ತುಂಬ ಗಟ್ಟಿಯಾಗಿ ಚೆನ್ನಾಗಿರುತ್ತೆ ಅಂತೇಳಿ. ಇನ್ನು ಅಲ್ಲಿಂದ ನಾನು ಸೊ ಆರಾಮಾಗಿ ಇವತ್ತು ಯಾವುದೇ ರೀತಿಯ ಆಫೀಸ್ಗೆ ಹೋಗಲಿಲ್ಲ, ಆರಾಮಾಗಿ ಮಮ್ಮಿ ಮನೆಗೆ ಬಂದೆ. ಯಾಕೆಂದರೆ ಇವತ್ತು ಮಮ್ಮಿ ಮನೆಯಲ್ಲಿ ಇದು ಮಾರಿ ಹಬ್ಬ ಮಾಡ್ತಾಯಿದ್ರು. ಸೊ ಅಮ್ಮ ಇಷ್ಟು ವರ್ಷದಿಂದ ಇಲ್ಲೇ ಇರೋದ್ರಿಂದ ಸೊ ಅವರು ಕೂಡ ಪ್ರತಿ ವರ್ಷ ಈ ಒಂದು ಆಚರಣೆ ಮಾಡ್ತಾರೆ. ಇನ್ನು ಅಲ್ಲೇ ಮಧ್ಯಾಹ್ನ ಊಟಕ್ಕೆ ಸಿಂಪಲ್ಲಾಗಿ ಅನ್ನ ಸಾರು ಪಾಯಸ ವಡೆ ಎಲ್ಲ ಮಾಡಿದರು, ಚೆನ್ನಾಗಿತ್ತು. ಇನ್ನು ಅದನ್ನೆಲ್ಲ ಕುಡ್ಕೊಂಡು ಅಲ್ಲೇ ಒಂದು ಒಳ್ಳೆ ನಿದ್ದೆನೂ ಆಯಿತು. ಇನ್ನು ಸಂಜೆ ಎದ್ದು ಜಾತ್ರೆ ಇರುತ್ತೆ ಈವ್ನಿಂಗ್ ಟೈಮಲ್ಲಿ, ಸೊ ಆ ಜಾತ್ರೆಗೆ ಅಂತೇಳಿ ಬಂದೆ. ಮಾರ್ನಿಂಗೇನೆ ನನ್ನ ತಂಗಿ ಹೋಗಿ ಜೋಡಿ ತೊಂಬಿಟ್ಟು ಮಾಡಿ ಪೂಜೆ ಮಾಡಿಸ್ಕೊಂಡು ಬಂದಿದ್ಲು. ಇಷ್ಟೊತ್ತಲ್ಲಂತೂ ಪೂಜೆ ಮಾಡ್ಸೋದಕ್ಕಾಗಲ್ಲ, ಯಾಕಂದರೆ ತುಂಬಾ ರಶ್ ಇರುತ್ತೆ. ಆ ರಶಲ್ಲಿ ಒಳಗಡೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋದು ಸ್ವಲ್ಪ ಕಷ್ಟನೇ, ಅಂದರೆ ಹಿಂಸೆ ಆಗುತ್ತೆ, ತುಂಬ ಟೈಮ್ ಹಿಡಿಯುತ್ತೆ. ಮಾರ್ನಿಂಗ್ ಹೋದರೆ ಅರ್ಲಿ ಮಾರ್ನಿಂಗು ಸೊ ಸ್ವಲ್ಪ ಜನ ಕಡಿಮೆ ಇರ್ತಾರೆ, ಪೂಜೆ ಚೆನ್ನಾಗಾಗತ್ತೆ ಅಂಥೇಳಿ. ಸೊ ಬೆಳಗ್ಗೆ ಅವಳೇ ತೊಂಬಿಟ್ಟು ಮಾಡಿ ಎಲ್ಲ ಪೂಜೆ ಮಾಡಿಸ್ಕೊಂಡ್ಬಂದಿದ್ದಾಳೆ. ಸೊ ನಾವು ಸಾಮಾನ್ಯವಾಗಿ ಬರೋದೇ ಈವ್ನಿಂಗ್ ಜಾತ್ರೆಗೆ, ಬಟ್ ಇವತ್ತು ಆಫೀಸಲ್ಲಿ ಅಷ್ಟು ವರ್ಕ್ ಇರಲಿಲ್ಲ ಅಂಥೇಳಿ ನಾನು ಬೆಳಗ್ಗೆ ನಮ್ಮ ಮನೇಲೆಲ್ಲ ಕೆಲಸ ಮುಗಿಸ್ಕೊಂಡು ಇಲ್ಲಿಗೆ ಬಂದೆ. ಸೊ ಫುಲ್ಲು ರೋಡಲ್ಲಂತೂ ಎರಡು ಕಡೆನೂ ಫುಲ್ಲು ಟ್ರಾಫಿಕ್ ಇದೆ. ಇಲ್ಲಿ ಆ್ಯಕ್ಚುಲಿ ಇವರು ಟ್ರಾ ಓಡಾಡೋದನ್ನು ವೆಹಿಕಲ್ ಓಡಾಡೋದನ್ನೇ ನಿಲ್ಲಿಸ್ಬಿಟ್ರೆ ಒಳ್ಳೆಯದಾಗುತ್ತೆ ಸ್ವಲ್ಪ ಹೊತ್ತು, ಯಾಕೆಂದರೆ ಓಡಾಡೋರಿಗೆ ತುಂಬ ಹಿಂಸೆ ಆಗುತ್ತೆ. ಇನ್ನು ಹೊರಗಡೆ ಎಲ್ಲ ಮಕ್ಕಳಿಗೆ ಬೇಕಾಗಿರುವಂತಹ ಕೆಲವೊಂದು ಐಟಮ್ಸ್ಗಳೆಲ್ಲ ಹಾಕಿದ್ದಾರೆ, ಕೆಲವೊಂದು ತುಂಬಾ ಚೆನ್ನಾಗಿದೆ, ನಮಗೆ ಮನೆಗೆ ಯೂಸ್ ಆಗುವಂಥ ಐಟಮ್ಸ್ಗಳು ಕೂಡ ಇದೆ. ಜೊತೆಗೆ ಮಕ್ಕಳಿಗಂತೂ ಆಟ ಸಾಮಾನುಗಳು ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಬಲೂನ್ಸ್ ಇರ್ಬೋದು, ಹೊಸ ಹೊಸ ಟೈಪ್ಸ್ ಆಫ್ ಕನ್ನಡಕಗಳಿರ್ಬೋದು. ಸೊ ಈ ಥರ ಚಿಕ್ಕ ಚಿಕ್ಕದು ಕಾರು, ಬಸ್ಸು, ತುಂಬಾ ಐಟಮ್ಸ್ಗಳನ್ನ ಈ ಒಂದು ಜಾತ್ರೆಯಲ್ಲಿ ಹಾಕ್ತಾರೆ. ನಾನು ನೋಡಿರೋ ಮಟ್ಟಿಗೆ ಬೇರೆ ಈಗ ನಮ್ಮ ಏರಿಯಾದಲ್ಲಿ ಈಗ ಒಂಟಿಕೊಪ್ಪಲಲ್ಲಿ ಕೂಡ ಮಾರಿ ಹಬ್ಬ ಆಗುತ್ತೆ, ಅಲ್ಲೂ ಕೂಡ ಇಷ್ಟೊಂದು ಐಟಮ್ಸ್ನ ಹಾಕೋದಿಲ್ಲ.
ಇನ್ನು ನೆಕ್ಸ್ಟು ವಿನಾಯಕ ನಗರದಲ್ಲಿ ಅಂದರೆ ಪಕ್ಕದಲ್ಲಿರುವಂಥ ಪಡವಳ್ಳಿಲಿ ಕೂಡ ಹಬ್ಬ ಇದೆ. ಅಲ್ಲೂ ಕೂಡ ಇಷ್ಟೊಂದು ಐಟಮ್ಸ್ನ ಹಾಕೋದನ್ನು ನೋಡಿಲ್ಲ. ಹೆಚ್ಚಾಗಿ ನೋಡಿರೋದು ನಮ್ಮ ಒಂದು ಅಮ್ಮನ ಮನೆ ಇದರಲ್ಲೇ. ಇಲ್ಲಿ ಒಂದು ಕಡೆ ರೋಡಲ್ಲಿ ಆಟ ಆಡೋದಕ್ಕೆ, ಮಕ್ಕಳೆಲ್ಲ ಆಟ ಆಡೋದಕ್ಕೆ ಕೂಡ ಹಾಕಿರ್ತಾರೆ. ಇನ್ನೊಂದು ಕಡೆ ಈ ಥರ ಪರ್ಚೇಸ್ ಮಾಡೋದಕ್ಕೆ ಅಂತಲೇ ಹಾಕಿರ್ತಾರೆ. ಇನ್ನು ಈವ್ನಿಂಗ್ ಟೈಮ್ ಆದ್ದರಿಂದ ಸೊ ಲೈಟಿಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ, ಕಲರ್ಫುಲ್ಲಾಗಿರುತ್ತೆ, ಇಡೀ ರೋಡು ಪೂರ್ತಿ ಮಿಂಚುತ್ತಾ ಇರುತ್ತೆ. ಸೊ ಈವ್ನಿಂಗು ನಾನು, ನನ್ನ ತಂಗಿ, ನಮ್ಮ ಅಕ್ಕ, ಅಕ್ಕನ ಮಕ್ಕಳು, ನನ್ನ ಮಗಳು ಇಷ್ಟು ಜನನೂ ದೇವಸ್ಥಾನಕ್ಕೆ ಅಂತ ಬಂದಿದ್ದು. ಸೊ ಪರಿಚಯ ಇರೋರು ನಾವು ಆರಾಮಾಗಿ ಒಳಗಡೆ ಹೋಗ್ಬೋದಿತ್ತು. ಬಟ್ ನಾವು ಹೊರಗಡೆನೇ ನೀಟಾಗಿ ಧೂಪ ಹಾಕಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತೇಳಿ ಬಂದಿದ್ದು. ಇನ್ನಿದು ಪ್ರತಿ ವರ್ಷ ಒಂದು ಫೋಟೋ ಸೆಷನ್ಗೆ ಅಂತೇಳಿ ಇದನ್ನು ಮಾಡಿರ್ತಾರೆ. ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ, ಒಂದೊಂದು ಸಲಕ್ಕೆ ಒಂದೊಂದು ಥರ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಈ ವರ್ಷವೂ ತುಂಬಾ ಗ್ರ್ಯಾಂಡಾಗೆ ಮಾಡಿದ್ದಾರೆ. ಇದು ಇನ್ನೊಂದು ರೋಡಲ್ಲಿ, ಇದು ದೇವಸ್ಥಾನದ ಮುಂಭಾಗ ರೋಡಲ್ಲಿ ನೋಡಿ, ಇದು ಮುಂಭಾಗ ಮಾಡಿರುವಂಥ ಲೈಟಿಂಗ್ಸು ಜೊತೆಗೆ ಅಲ್ಲಿ ಮಾಡಿರುವಂಥದ್ದು. ಅದನ್ನು ಸೆಲ್ಫಿ ಪಾರ್ಟ್ ಅಂತಲೇ ಕರಿತೀವಿ. ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ತುಂಬ ಜನ ಅಲ್ಲಿ ಬಂದು ಸೆಲ್ಫಿ ಫೋಟೋಸ್ಗಳನ್ನ ತೊಗೊಂಡೋಗ್ತಾರೆ. ಇನ್ನೂ ಏನೇನಿದೆ ಅಂತೇಳಿ ಒಳಗಡೆ ಬಂದ್ವಿ. ಈ ಸಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಒಂದು ಕಡೆಯಿಂದ ಇನ್ನೊಂದು ಕಡೆ ಸಖತ್ತಾಗಿದೆ. ಇನ್ನು ಪೊಟೊಟೊ ಟ್ವಿಸ್ಟರು ತುಂಬಾ ಚೆನ್ನಾಗಿತ್ತು. ಸಿಂಪಲ್ಲಾಗಿ ಕಲ್ಲರ್ ಇಲ್ದೇ ಕಲ್ಲರ್ ಹಾಕ್ದೇ ಚೆನ್ನಾಗಿ ಮಾಡಿಕೊಟ್ಟಿದ್ರು, ಟೇಸ್ಟಿಯಾಗಿ ಚೆನ್ನಾಗಿತ್ತು. ಸೊ ಎಲ್ಲರೂ ತಿಂದ್ವಿ. ಇನ್ನು ಕಬ್ಬಿನಲ್ಲಿ ಬೇಕು ಅಂದರು ಕಬ್ಬಿನೆಲ್ಲ ಕುಡಿಯೋಣ ಅಂತೇಳಿ ಕಬ್ಬಿನಲ್ಲಿ ಕುಡಿದ್ವಿ. ಅದು ಕೂಡ ನ್ಯಾಚುರಲ್ಲಾಗಿತ್ತು, ವಿತೌಟ್ ಐಸ್ ಕುಡಿದ್ವಿ, ಚೆನ್ನಾಗಿತ್ತು. ಇನ್ನು ದೇವಸ್ಥಾನದ ಮುಂದೆ ಹೋದ್ವಿ. ದೇವಸ್ಥಾನದ ಮುಂದೆ ಹೋಗಿ ದೇವರಿಗೆ ಧೂಪ ಹಾಕಿ ಸೊ ಅಲ್ಲಿ ದೇವ್ರ ಮುಂದೆ ನಮಸ್ಕಾರ ಮಾಡ್ಕೊಬರೋಣ ಅಂತ ಹೋದ್ವಿ. ತುಂಬ ಜನ ಒಳಗಡೆ ಹೋಗಿ ಪೂಜೆ ಮಾಡ್ಸೋಕ್ಕೆ ಆಗದೆ ಇರೋರು ಎಲ್ಲರೂ ಹೊರ್ಗಡೆನೇ ಏನಿದೆ ಹಣ್ಣು ಕಾಯಿ ಪೂಜೆ ಮಾಡಿಸಿ ಕರ್ಪೂರ ಗಂಧಕಡ್ಡಿನ ಅಲ್ಲೇ ಹಚ್ಚಿ ಹೋಗೋದು ಜಾಸ್ತಿ ಜನ ಇದ್ದಾರೆ. ಏಕೆಂದರೆ ಇಡೀ ಊರಿಗೂರೇ ಈ ಹಬ್ಬನ ಮಾಡೋದ್ರಿಂದ ತುಂಬ ಜನ ಈ ಒಂದು ಪೂಜೆಗೆ ಹೋಗ್ತಾರೆ. ಇಲ್ಲಿ ಒಂದು ಎರಡು ಕ್ಯೂ ಮಾಡ್ತಾರೆ, ಒಂದು ಟಿಕೆಟ್ ಇಶ್ಯೂ ಮಾಡ್ತಾ ಇದ್ದಾರೆ. ಸೊ ಟಿಕೆಟ್ ಇಶ್ಯೂ ಮಾಡೋದು ಒಂದು ಡೈರೆಕ್ಟಾಗಿ ಹೋಗುತ್ತೆ, ಇನ್ನೊಂದು ಕಾಮನ್ನು ಅದು ನಿಧಾನಕ್ಕೆ ಹೋಗುತ್ತೆ. ಸೊ ಇನ್ನು ನಾವು ಒಂದೆಲ್ಲ ಒಂದು ರೌಂಡ್ ನೋಡ್ಕೊಂಡು ಬಂದ್ವಿ. ಸೊ ಓಲೆಗಳು ಜೊತೆಗೆ ಸರಗಳು ತುಂಬಾ ಚೆನ್ನಾಗಿತ್ತು. ಲಾಸ್ಟ್ ಟೈಮ್ ನಾನು ಇಲ್ಲೇ ನನ್ನ ಮಗಳಿಗೆ ಒಂದು ಓಲೆ ತೊಗೊಂಡಿದ್ದೆ ಮತ್ತು ಸರ ತೊಗೊಂಡಿದ್ದೆ, ಎರಡೂ ಕೂಡ ಸಖತ್ತಾಗಿತ್ತು. ಈ ಸಲನೂ ಕೂಡ ಒಂದು ಸರ ತೊಗೊಂಡೆ, ಅದು ಕೂಡ ತುಂಬ ಚೆನ್ನಾಗಿತ್ತು. ದೇವಸ್ಥಾನದ ಅಲಂಕಾರ ನೋಡೋದಾದರೆ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹೊರ್ಗಡೆ ಅಲ್ದೇ ಒಳಗಡೆನೂ ಕೂಡ ತುಂಬ ಪರ್ಚೇಸ್ ಅಂಗಡಿಗಳಿದೆ, ಕಡಲೆಪುರಿ ತಿಂಡಿಗಳ ಅಂಗಡಿ ಇದೆ. ಸೊ ಗೋಬಿ ಇರ್ಬೋದು, ಮಸಾಲೆ ಪುರಿ ಇರ್ಬೋದು, ಚಿರುಮುರಿ ಇರ್ಬೋದು. ಈ ಸಲ ಫಸ್ಟ್ ಟೈಮ್ ಪೊಟೊಟೊ ಟ್ವಿಸ್ಟರ್ ಇರೋದು. ಸೊ ಅದು ಎರಡು ಕಡೆ ಇತ್ತು, ಒಂದು ಕಡೆ ತುಂಬ ಚೆನ್ನಾಗಿ ಮಾಡಿಕೊಟ್ರು. ಇನ್ನು ವಡೆ, ಬಜ್ಜಿ, ಬೋಂಡ ಇದು ಕೂಡ ಜಾಸ್ತಿ ಇದೆ. ದೇವಸ್ಥಾನ ಅಲಂಕಾರ ಅಂತೂ ಸಖತ್ತಾಗಿ ಮಾಡಿದ್ದಾರೆ. ಹೂವಿನ ಅಲಂಕಾರ ಒಂದು ಚೆನ್ನಾಗಿದೆ, ಜೊತೆಗೆ ಲೈಟಿಂಗಲ್ಲಿ ಒಂದು ಕಡೆ ಅಲಂಕಾರ ಮಾಡಿದ್ದಾರೆ.
ನಾವಂತೂ ನೀಟಾಗಿ ಒಂದು ರೌಂಡ್ ಬಂದ್ವಿ. ಈ ಸಲ ಒಂದು ಕಡೆ ಪೂರ್ತಿ ಯಾವಾಗಲೂ ಫ್ರೀ ಇರ್ತೈತಿ, ಇನ್ನೊಂದು ಕಡೆ ಪೂರ್ತಿ ಅಂಗಡಿಗಳನ್ನ ಇಡ್ತಾಯಿದ್ರು. ಬಟ್ ಈ ಸಲ ಏನು ಮಾಡಿದ್ದಾರೆ, ಎರಡೂ ಕಡೆನೂ ನೀಟಾಗಿ ಅಂಗಡಿಗಳನ್ನ ಮಾಡ್ಕೊಳ್ಳಿ ಅಂತಲೇ ನೀಟಾಗಿ ಕ್ಲೀನ್ ಮಾಡಿದ್ದಾರೆ, ನೀಟಾಗಿ ಪ್ಲೇಸಸ್ನ ಹಾಕ್ಕೊಟ್ಟಿದ್ದಾರೆ. ನೋಡಿ, ಡೈರೆಕ್ಟಾಗಿ ಹೋಗೋರು ಟಿಕೆಟ್ ಇಶ್ಯೂ ಮಾಡ್ತಾಯಿದ್ದಾರೆ ಇಲ್ಲಿ ಮುಂದೆ ದೇವಸ್ಥಾನದ ಮುಂದ್ಗಡೆ. ಟಿಕೆಟ್ ತೊಗೊಂಡು ಇಲ್ಲಿಂದ ಡೈರೆಕ್ಟಾಗಿ ಹೋಗ್ಬೋದು. ಇನ್ನು ನೋಡಿ, ಧೂಪ ಹಾಕೋರು ಎಲ್ಲ ಕಡೆ ಅಲ್ಲೇ ಇದ್ದಾರೆ ದೇವಸ್ಥಾನ ಸುತ್ತ. ಒಳ್ಳೆ ದೇವಿ ಜಾತ್ರೆ ಆಯಿತು. ಸೊ ಅಲ್ಲೇ ಮಮ್ಮಿ ಮನೆಯಲ್ಲೇ ಎಲ್ಲ ಊಟ ಮುಗಿಸ್ಕೊಂಡು ಇನ್ನು ನಾನು ಮನೆಗೆ ಅಂತೇಳಿ ಬಂದೆ. ಇನ್ನು ಮನೆಯಲ್ಲಿ ಸ್ವಲ್ಪ ಸಾಮಾನುಗಳೆಲ್ಲ ನೀಟಾಗಿ ತೊಳೆದು ಎತ್ತು ಮಡಗಬೇಕಿತ್ತು. ಸರಿ ಅಂತೇಳಿ ಅದನ್ನೆಲ್ಲ ತೊಳೆದು ಎತ್ತು ಮಡಗೋಣ ಅಂತೇಳಿ ನೀಟಾಗೆಲ್ಲ ತಪ್ಪಲೆದೆಲ್ಲ ನೀಟಾಗಿ ಒರೆಸ್ಬೇಕಿತ್ತು, ಎಲ್ಲ ನೀಟಾಗಿ ಒರೆಸ್ಕೊಟ್ಟೆ. ಬೇಸಿಗೆ ಟೈಮಲ್ಲಿ ಇರುವೆ ಪ್ರಾಬ್ಲಮ್ಗಳು ಮತ್ತು ಯಾವಾಗಲೂ ಜಿರಳೆ ಪ್ರಾಬ್ಲಮ್ಗಳಿರೋದ್ರಿಂದ ನೀಟಾಗಿ ಒರೆಸಿ ಅದಕ್ಕೆ ಲಕ್ಷ್ಮಣ ರೇಖೆ ಎಲ್ಲ ನೀಟಾಗಿ ಬರೆದು ಎಲ್ಲ ಒಂದು ಸಿಲ್ವರು ಸ್ಟೀಲ್ ಪಾತ್ರೆಗಳೆಲ್ಲರೂ ನೀಟಾಗಿ ಒರೆಸಿ ಆ ಒಂದು ಕವರ್ಗಳಲ್ಲೇ ನೀಟಾಗಿ ಎಲ್ಲ ಥರ ಸಾಮಾನುಗಳನ್ನ ಎತ್ತಿಟ್ಟಿದ್ದೆ. ಆಯಾ ಕವರ್ನ ಆಯಾ ಬಾಕ್ಸ್ಗೆ ಹಾಕಿ ನೀಟಾಗಿ ಜೋಡಿಸೋಣ ಅಂತೇಳಿ ಎಲ್ಲ ನೀಟಾಗಿ ಜೋಡಿಸಿಟ್ವಿ. ಸೊ ಒಂದೊಂದು ದಿನಕ್ಕೆ ಒಂದೊಂದು ನೀಟಾಗಿ ಸೆಲ್ಫ್ಗಳನ್ನ ಈ ಥರ ಮಾಡಿಕೊಂಡ್ರೆ ನೀಟಾಗಿ ಕೆಲಸನೂ ಆಗುತ್ತೆ, ಟೈಮು ವೇಸ್ಟ್ ಆಗೋಲ್ಲ. ಇನ್ನು ನಾನು ಅಲ್ಲಿ ತೊಗೊಂಡಿದ್ದಂತಹ ಅದು ರಿಂಗು, ನನ್ನ ಮಗಳಿಗೆ ಈ ಥರ ರಿಂಗ್ಸ್ ಅಂದರೆ ತುಂಬಾ ಇಷ್ಟ. ಸೊ ಹಾಗಾಗಿ ಆ ರಿಂಗ್ ತೊಗೊಂಡೆ. ಇನ್ನು ನಾನು ಮುತ್ತಿನ ಹಾರ ಲಾಸ್ಟ್ ಟೈಮು ಶಾರ್ಟಲ್ಲಿ ಸಿಕ್ಕಿತ್ತು, ಈ ಸಲ ಲಾಂಗಲ್ಲಿ ಸಿಕ್ಕಿದೆ. ನನಗಂತೂ ನೋಡಿದ ತಕ್ಷಣ ತುಂಬಾ ಖುಷಿ ಆಯಿತು. ನನಗೆ ಈ ಥರ ಮುತ್ತಿನ ಸೆಟ್ ಅಂದರೆ ತುಂಬಾ ಇಷ್ಟ. ಸೊ ಲಾಂಗ್ ಹಾರ ಚೆನ್ನಾಗೂ ಇದೆ, ಸಖತ್ ಇಷ್ಟ ಆಯಿತು. ಸೊ ಜೊತೆ ಕಡಿಮೆ ರೇಟು ಕೂಡ ಹೌದು. ಸೊ ಹಾಗಾಗಿ ನೋಡಿದ ತಕ್ಷಣವೇ ತೊಗೊಂಡೆ. ಸೊ ಡಾಲರ್ಗಳೆಲ್ಲ ತುಂಬ ಚೆನ್ನಾಗಿದೆ. ಸೊ ಈಗಿನ ರೇಟಲ್ಲಿ ಚಿನ್ನ ಅಂತೂ ತೊಗೊಳೋದಕ್ಕಾಗಲ್ಲ, ಅಟ್ಲೀಸ್ಟ್ ಇದನ್ನೇ ತೊಗೊಂಡು ಖುಷಿ ಪಡೋಣ ಅಂತೇಳಿ ಸೊ ಇದನ್ನು ತೊಗೊಂಡೆ. ಎಲ್ಲರೂ ಖುಷಿಪಟ್ಟರು ಇದನ್ನು ನೋಡಿ. ಸೊ ಅಲ್ಲಿ ಜಾತ್ರೆಯಲ್ಲಿ ಎಲ್ಲ ಒಟ್ಟಿಗೆ ನೋಡಿದಾಗ ನಮಗೆ ಗೊತ್ತಾಗಲ್ಲ ಯಾವ್ದು ಚೆನ್ನಾಗಿರುತ್ತೆ ಏನು ಅಂತ. ಬಟ್ ಸಿಂಗಲ್ ಆಗಿ ನಾವು ನೋಡಿದಾಗ ತುಂಬ ಖುಷಿಯಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ, ಸೊ ಸಖತ್ತಾಗಿದೆ. ನನ್ನ ಮಗಳಿಗೆ ರಿಂಗ್ ತುಂಬ ಇಷ್ಟ ಆಯಿತು.